ನವೀನ್ ಅಂತೇಳಿ ಹಿಂದೆ ನೀವು ಬಂದಿದ್ದೆ, ಮೂರು ಸಲ ನಿಮ್ಮ ಹತ್ರ ಬಂದು ಮಾತಾಡಿದ್ದೀನಿ ನಾನು.
ಹಾಂ ಹಾಂ
ಫೋನ್ ಸಮೇತ ಮಾಡಿದ್ದೀನಿ, ನಿಮ್ಗೆ ಗೊತ್ತಿದೆ.
Received three hundred twenty-three rupees on H D F C Bank Smart Up app.
ಹಿಂದೆ ಎಪ್ಪತ್ತೈದು ಜನಕ್ಕೆ ನೈಂಟಿ ಫೋರ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅರ್ಜಿ ಹಾಕ್ಸಿದ್ದೆ.
ಹಾಂ
ಅದರಲ್ಲಿ ಹನ್ ಇಪ್ಪತ್ತ ಎರಡು ಹಿಂದೆ ಅವರು ನಾಗರ ತಿಪ್ಪೇಸ್ವಾಮಿ ಅನ್ನೋ ಇದ್ದರು ತಹಸೀಲ್ದಾರರು, ನಯನ ಮಠ ಕೊಡಿಸಿದ್ರು. ತದಾದ ನಂತರ ಇನ್ನೂ ಉಳಿದಿದ್ದು ಅವು ತಹಸೀಲ್ದಾರ್ ಮತ್ತೆ ಚೇಂಜ್ ಆದರು.
ಹಾಂ
ನಿಮ್ಮನ್ನು ಭೇಟಿ ಮಾಡಿದ್ವಿ, ಸ್ಕೆಚ್ ಆಗಿದೆ, ಕೆಲವು ದುಡ್ಡು ಕಟ್ಟಿದ್ದೀನಿ. ಅವು ಯಾವುವು ನೀವು ಸ್ಥಳಕ್ಕೆ ಬರಲಿಲ್ಲ. ಬ್ಯುಸಿ ಅನ್ಕೊಂತೀನ ಅಥವಾ ಬೇರೆ ಏನೋ ಕೆಲಸ ಇತ್ತಾ ಅಥವಾ ಏನು ಅನ್ಕೊಂಡು ನನಗೆ ಗೊತ್ತಿಲ್ಲ. ಬಟ್ ನನ್ನ ಜನ ಕೇಳ್ತಿರ್ತಾರೆ, ನನ್ನ ಪ್ರಯತ್ನ ನಾನು ಮಾಡಬೇಕಂತ ನನ್ನೊಂದು ಉದ್ದೇಶ. ನಿಮಗೆ ನಿಮಗೋಸ್ಕರ ನೀವು ಬರಲಿಲ್ಲ ಸ್ಥಳಕ್ಕೆ. ಇಪ್ಪತ್ತೆರಡು ಮನೆಯದು ಮಣ್ಣು ಸಮೇತ ತಂದಿದ್ದೀನಿ. ಇಲ್ಲೇ ಸರ್ವೆ ಮಾಡ್ತಾರೋ, ಜಿ ಜಿ ಪಿ ಎಸ್ ಮಾಡ್ತಾರೆ, ಏನು ಮಾಡ್ತಾರೆ ಗೊತ್ತಿಲ್ಲ.
ರಘು, ಪರಿಶೀಲನೆ ಮಾಡಿ.
ಸರಿ.
ಆರ್ I D ಕರ್ಕೊಂಡು ಮಹೇಶ, ಎಷ್ಟು ಸರಿ ಇದೆ ಅಷ್ಟು ಪುಟಪ್ ಮಾಡಿ ರೆಡಿ ಮಾಡಿ.
ಸರ್. ಹಾಂ. ಫೈಲ್ ಇಲ್ಲ ಸರ್, ಚಲನ್ ಕಟ್ಟಿರೋ
ಕಟ್ಟಿರೋವಿದ್ರೆ ಕೊಡಿಸ್ಬಿಡಿ. ರಘು, ಕೆಲಸ ಮಾಡಿ. ಸರಿ, ನನಗೆ ಸ್ಪಾಟ್ ನೋಡೋಕೆ.